ವೀಕ್ಷಕರೇ ನಮಸ್ಕಾರ. Jeeth Media Network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಶತ್ರುನಾಶ ಆಗ್ಬೇಕಾ? ಶತ್ರು ನಿಮ್ಮನ್ನ ಕಂಡ್ರೆ ಗಡಗಡ ನಡಗ್ಬೇಕಾ? ನವರಾತ್ರಿ ಏಳನೇ ದಿನ ಗುಪ್ತವಾಗಿ ಈ ಕೆಲಸ ಮಾಡಿ, ಮರದ ಕೆಳಗೆ ಈ ವಸ್ತು ಹಾಕಿ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ದುರ್ಗಾಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೇನೆ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಅಂದ್ರೆ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಆಗ ನೀವು ಜೀತ್ ಮೀಡಿಯಾದಲ್ಲಿ ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಹಾಗೂ ಲೈವ್ ಅನ್ನ ನೋಡಬಹುದು. ನವರಾತ್ರಿ ಹಬ್ಬದ ಏಳನೇ ದಿನವನ್ನು ದುರ್ಗಾದೇವಿಯ ಭಯಾನಕ ರೂಪವಾದ ತಾಯಿ ಕಾಳರಾತ್ರಿಗೆ ಸಮರ್ಪಿಸಲಾಗಿದೆ. ಈಕೆ ದುಷ್ಟರನ್ನ ಸಂಹಾರ ಮಾಡೋದ್ರಿಂದ ದುರ್ಗೆಯ ಈ ರೂಪವನ್ನ ಕಾಳರಾತ್ರಿ ಅಂತ ಕರೆಯಲಾಗುತ್ತೆ. ಅಲ್ಲದೆ ಭಕ್ತರಿಗೆ ಶುಭ ಫಲಗಳನ್ನ ಕರುಣಿಸ್ತಾಳೆ. ಈ ಕಾರಣಕ್ಕಾಗಿ ಕಾಳರಾತ್ರಿಯನ್ನ ಶುಭಂಕರಿ ಅಂತನೂ ಕರೆಯಲಾಗುತ್ತೆ. ನವರಾತ್ರಿಯ ಏಳನೇ ದಿನ ಕಾಳರಾತ್ರಿಯ ಆರಾಧನೆ ಜೊತೆ ಜೊತೆಗೆ ನೀವು ಈ ಸರಳವಾದ ಉಪಾಯವನ್ನ ಮಾಡಿದ್ರೆ ನಿಮ್ಮ ಮನಸ್ಸಲ್ಲಿರುವ ಭಯ, ಆತಂಕ, ದುಗುಡ ಏನೇ ಇದ್ರೂ ಅದೆಲ್ಲವೂ ಕೂಡ ದೂರವಾಗ್ಬಿಡುತ್ತೆ. ಅದರಲ್ಲೂ ಕೆಲವರಿಗೆ ವಾಹನ ಓಡಿಸುವಾಗ ಜೀವದ ಭಯ ಬಿಡದೆ ಕಾಡ್ತಾ ಇರತ್ತೆ. ಎಲ್ಲಿ ಬಿದ್ದ್ಬಿಡ್ತೀವೋ ಅಥವಾ ಯಾವ್ದಾದ್ರೂ ವಾಹನ ಹಿಂದೆಯಿಂದ ಬಂದು ಗುದ್ದುಬಿಡುತ್ತೋ ಏನೋ ಅನ್ನೋ ಭಯ. ನಿಮಗೂ ಈ ಭಯ ಕಾಡ್ತಾ ಇದ್ರೆ ಈ ಉಪಾಯವನ್ನ ಮಾಡ್ಲೇಬೇಕು. ಈ ಉಪಾಯ ಹೇಗ್ ಮಾಡ್ಬೇಕು, ಅದರ ವಿಧಿವಿಧಾನಗಳು ಹೇಗೆ ಅನ್ನೋದನ್ನ ನಾವೀಗ ತಿಳಿಸ್ಕೊಡ್ತಾ ಇದೀವಿ. ಅದಕ್ಕೂ ಮುನ್ನ ನೀವು ಮಾಡ್ಬೇಕಾಗಿರೋ ಕೆಲಸ ಏನು ಅಂತಂದ್ರೆ ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ದುರ್ಗಾದೇವಿಯ ಏಳನೇ ರೂಪವಾದ ಕಾಳರಾತ್ರಿ ದೇವಿಯ ರೂಪ ಹೇಗಿದೆ ಅಂತಂದ್ರೆ ಅದನ್ನ ನೋಡಿದ್ರೆ ಎಂಥವರಿಗೂ ಕೂಡ ಭಯವಾಗ್ಬಿಡತ್ತೆ. ಮೂರು ಭಯಾನಕ ಕಣ್ಣುಗಳು, ಕೆದರಿದ ತಲೆಕೂದಲಿನ ರಾಶಿ, ಕೊರಳಲ್ಲಿ ಧರಿಸಿರುವ ರುಂಡಗಳ ಮಾಲೆ. ನೋಡೋದಕ್ಕೆ ಭಯಾನಕವಾಗಿದ್ರೂ ಶಕ್ತಿ ಮಾತ್ರ ಎಲ್ಲರ ಊಹೆಗೂ ಮೀರಿದ್ದು. ಸಾವಿನಲ್ಲೂ ರಕ್ಷಿಸುವಷ್ಟು ಶಕ್ತಿ ಇರುವ ಈಕೆ ಭಕ್ತರ ಭಯ ಮತ್ತು ರೋಗಗಳನ್ನ ನಾಶಪಡಿಸ್ತಾಳೆ. ಇದರೊಂದಿಗೆ ದೆವ್ವ, ಅಕಾಲಿಕ ಮರಣ, ರೋಗ, ದುಃಖ ಇತ್ಯಾದಿ ಎಲ್ಲ ರೀತಿಯ ಸಮಸ್ಯೆಗಳಿಂದಲೂ ಈಕೆಯ ಪೂಜೆಯಿಂದ ಮುಕ್ತಿಯನ್ನ ಪಡ್ಕೊಳ್ಬಹುದು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಕಾಳರಾತ್ರಿ ದೇವಿಯನ್ನ ಪೂಜಿಸೋದ್ರಿಂದ ಎಲ್ಲಾ ಸಾಧನೆಗಳನ್ನ ಸಾಧಿಸ್ತಾರೆ.
ವಿಶೇಷವಾಗಿ ತಂತ್ರಮಂತ್ರದ ಸಾಧಕರು ತಾಯಿ ಕಾಳರಾತ್ರಿಯನ್ನ ಪೂಜಿಸ್ತಾರೆ. ಅದರಲ್ಲೂ ನವರಾತ್ರಿಯ ಸಮಯದಲ್ಲಿ ಕಾಳಿದೇವಿಯನ್ನ ಪೂಜಿಸುವ ಮೂಲಕ ವ್ಯಕ್ತಿಯು ಭಯದಿಂದ ಮುಕ್ತನಾಗ್ತಾನೆ. ಕಾರಣ, ತಾಯಿ ಕಾಳಿ ತನ್ನ ಭಕ್ತರನ್ನ ಅಕಾಲಿಕ ಮರಣದಿಂದ ರಕ್ಷಿಸ್ತಾಳೆ ಅನ್ನೋ ನಂಬಿಕೆ ಇದೆ. ಅದರಲ್ಲೂ ನೀವು ಈ ಒಂದು ಉಪಾಯವನ್ನ ಮಾಡಿದ್ರೆ ಸಾಕು, ತನ್ನನ್ನ ಪೂಜಿಸುವ ಭಕ್ತರ ಪಾಲಿಗೆ ತಾಯಿ ಕಾಳಿ ಮಾತೃಸ್ವರೂಪಿಣಿಯಾದ ಪಾರ್ವತಿ ರೂಪದಲ್ಲಿ ಸದಾ ಜೊತೆಯಲ್ಲಿ ನಿಲ್ತಾಳೆ ಅನ್ನೋ ನಂಬಿಕೆ ಇದೆ. ಇನ್ನೊಂದು ಮುಖ್ಯವಾದ ವಿಚಾರ ಏನು ಅಂತಂದ್ರೆ, ಕಾಲರಾತ್ರಿಯು ಶನಿಗ್ರಹದ ಅಧಿಪತಿ. ಜನರು ಮಾಡಿರುವಂಥ ಕೆಡಕು ಹಾಗೂ ಒಳಿತನ್ನ ನೋಡಿಕೊಂಡು ವರ ನೀಡುವವಳು, ದುಷ್ಟರನ್ನ ಶಿಕ್ಷಿಸಿ ಶಿಷ್ಟರನ್ನ ರಕ್ಷಿಸುವವಳು, ಕಠಿಣ ಪರಿಶ್ರಮ ಹಾಗೂ ಪ್ರಾಮಾಣಿಕತೆಯನ್ನ ಗುರುತಿಸುವವಳು ಈಕೆ. ತಾಯಿ ಕಾಳರಾತ್ರಿಯನ್ನ ಪೂಜಿಸೋದ್ರಿಂದ ಶನಿಯಿಂದ ಆಗುವ ತೊಂದರೆ ಹಾಗೂ ಸಾಡೆಸಾತಿ ಪ್ರಭಾವವನ್ನ ತಗ್ಗಿಸಬಹುದು. ಈಕೆಯನ್ನ ಆರಾಧಿಸಿದ್ರೆ ಸಾಕು, ದಾನವರು, ರಾಕ್ಷಸರು, ಭೂತ, ಪ್ರೇತ ಮುಂತಾದವುಗಳು ಭಯದಿಂದಲೇ ಓಡಿ ಹೋಗ್ಬಿಡ್ತಾರೆ. ಇವಳ ಉಪಾಸನೆ ಮಾಡಿದ್ರೆ ಸಾಕು, ಅಗ್ನಿ, ಜಲ, ಶತ್ರು ಮತ್ತು ರಾತ್ರಿ ಯಾವುದರ ಭಯವೂ ಇವರಿಗೆ ಇರೋದಿಲ್ಲ. ಈಕೆಯ ಉಪಾಸನೆ ಜೊತೆಗೆ ಈ ಉಪಾಯವನ್ನು ಕೂಡ ನೀವು ತಪ್ಪದೆ ಮಾಡಲೇಬೇಕು. ಸಾಮಾನ್ಯವಾಗಿ ಭಕ್ತರು ನವರಾತ್ರಿಯ ದಿನದಂದು ಅಖಂಡ ಜ್ಯೋತಿಯನ್ನ ಹಚ್ತಾರೆ. ಆ ಜ್ಯೋತಿಯ ಜೊತೆಗೆ ಕಾಳಿದೇವಿಯ ಆರಾಧನೆಗೆಂದೇ ಈ ವಿಶೇಷ ದೀಪವನ್ನ ಹಚ್ಚಬೇಕು. ಆ ದೀಪ ತಯಾರಿಸುವ ವಿಧಾನ ಹೇಗಿರಬೇಕು ಅಂತಂದ್ರೆ, ಹಣತೆಯನ್ನ ತಗೊಳ್ಳಿ. ಅದು ಮನೆಯಲ್ಲೇ ಹಿಟ್ಟನ್ನ ಕಲಸಿ ಮಾಡಿರುವಂಥ ಹಣತೆಯಾಗಿರಬೇಕು. ಈಗ ಅದರಲ್ಲಿ ತುಪ್ಪ ಇಲ್ಲ ಎಣ್ಣೆಯನ್ನ ಹಾಕಿ. ಆ ಎಣ್ಣೆಯಲ್ಲಿಯೇ ಸ್ವಲ್ಪ ಬೆಲ್ಲದ ಪುಡಿಯನ್ನು ಹಾಕ್ಬಿಡಿ. ಕಾಳರಾತ್ರಿ ದೇವಿಗೆ ತುಪ್ಪದ ನೈವೇದ್ಯ ಇಟ್ರೆ ತುಂಬಾ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಹಾಗೆಯೇ ದೀಪಕ್ಕೂ ಕೊಂಚ ಬೆಲ್ಲದ ಪುಡಿಯನ್ನ ಹಾಕಿದಲ್ಲಿ ದೇವಿ ಪ್ರಸನ್ನಳಾಗೋದು ನಿಸ್ಸಂದೇಹ. ಈಗ ನೀವು ಕಾಳರಾತ್ರಿ ದೇವಿಯ ಈ ಮಂತ್ರವನ್ನ ಜಪಿಸಿ. ಓಂ ದೇವಿ ಕಾಲರಾತ್ರೈ ನಮಃ, ಓಂ ದೇವಿ ಕಾಲರಾತ್ರೈ ನಮಃ. ಯಕ್ವೇಣಿ ಜಪಕಾರ್ಣಪೂರ ನಗ್ನ ಖರಾಸ್ಥಿತ ಲಂಬೋಸ್ಥಿತಿ ಕಾರ್ಣಿಕಾ ಕರ್ಣಿ ತೈಲಾಭಯಕ್ತ ಶರೀರಿಣೀವಂ ಪಾದೋಲ್ಲಸ ಲುಲಹಾತ ಕಂಠಕುಷ್ಟಾನ ಭದ್ರನೂರ್ಧಂ ಧ್ವಜ ಕೃಷ್ಣ ಕಾಲರಾತ್ರಿ ಭಯಂಕರಿ. ಈ ಮಂತ್ರವನ್ನ ಏನಾದ್ರೂ ಮರ್ತ್ ಹೋದ್ರೆ ಅಥವಾ ಹೇಳೋದಕ್ಕೆ ಕಷ್ಟವಾಗಿದ್ದಲ್ಲಿ ನೀವು ಮೊಬೈಲ್ನಲ್ಲಿ ಹಾಕ್ಕೊಂಡ್ರೆ ಸಾಕು, ಅಲ್ಲಿ ಕಾಳರಾತ್ರಿ ದೇವಿ ಮಂತ್ರ ಭಂಡಾರವೇ ಸಿಗುತ್ತೆ, ಅದನ್ನ ಕೇಳಿ. ಈಗ ನೀವು ದೀಪದ ಮುಂದೆ ನಿಮ್ಮ ಮನಸ್ಸಲ್ಲಿರುವಂತಹ ಭಯ, ದುಗುಡ, ಇಚ್ಛೆಗಳೆಲ್ಲವನ್ನೂ ಕೂಡ ಹೇಳ್ಕೊಂಡ್ಬಿಡಿ. ದೀಪ ಉರಿದು ನಂದಿದ ನಂತರ ಆ ಹಿಟ್ಟಿನ ಹಣತೆಯನ್ನ ಉಂಡೆಯಾಕಾರ ಮಾಡಿಕೊಂಡು ಯಾವುದಾದ್ರೂ ಮರದ ಕೆಳಗಡೆ ಇಟ್ಬಿಟ್ಟು ಬಂದ್ಬಿಡಿ. ಈ ಉಪಾಯವನ್ನ ಮಾಡೋದಾದ್ರೆ ಸೂರ್ಯೋದಯಕ್ಕಿಂತ ಮುಂಚೆ ಇಲ್ಲ ಸೂರ್ಯೋದಯದ ನಂತರ ಮಾಡಬಹುದು. ಇದು ಅಪಘಾತದ ಭಯ ಯಾರ್ಯಾರಿಗೆ ಕಾಡ್ತಾ ಇರುತ್ತೋ ಅಂಥವ್ರು ಮಾಡ್ಲೇಬೇಕಾಗಿರುವಂಥ ಉಪಾಯ.
ಇದನ್ನ ಹೇಗ್ ಮಾಡ್ಬೇಕು ಅಂತಂದ್ರೆ, ಸ್ವಲ್ಪ ಸಿಂಧೂರವನ್ನ ತಗೊಳ್ಳಿ. ಅದನ್ನ ಕಾಲರಾತ್ರಿಯ ದೇವಿ ಚಿತ್ರಪಟದ ಮುಂದೆ ಇಟ್ಟು, ದೇವಿ ಇದ್ರಲ್ಲಿ ನಿನ್ನ ಶಕ್ತಿ ಇದೆ, ಇದು ನನ್ನನ್ನ ಸದಾ ಕಾಪಾಡ್ಲಿ ಅಂತ ಮನಸ್ಸಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ಸಿಂಧೂರಕ್ಕೆ ಕೆಲ ಹನಿ ನೀರನ್ನ ಹಾಕಿ ಆ ನಂತರ ನೀವು ಹೊರಗಡೆ ಯಾವ್ದಾದ್ರೂ ಕೆಲಸಕ್ಕೆ ಹೋಗ್ತಾ ಇದ್ದಲ್ಲಿ ತಪ್ಪದೆ ಈ ಸಿಂಧೂರವನ್ನ ಹಣೆಗೆ ಹಚ್ಕೊಳ್ಳಿ. ಇದು ನಿಮಗೆ ಯಾವುದೇ ವಿಘ್ನಗಳು ಎದುರಾಗದಂತೆ ಯಶಸ್ಸನ್ನ ತಂದುಕೊಡುತ್ತೆ. ಹಣೆಗೆ ಹಚ್ಕೊಳ್ಳೋದಕ್ಕೆ ಇಷ್ಟ ಇಲ್ಲದೆ ಇದ್ದಲ್ಲಿ ಒಂದು ಪುಟ್ಟ ಕಾಗದಕ್ಕೆ ಸಿಂಧೂರವನ್ನ ಹಚ್ಕೊಂಡು ಅದನ್ನ ಅಷ್ಟೇ ಶ್ರದ್ಧಾಭಾವದಿಂದ ನಿಮ್ಮ ಜೇಬಲ್ಲಿ ಇಟ್ಕೊಂಡ್ಬಿಡಿ. ಮನೆಗೆ ಮತ್ತೆ ಮರಳಿ ಬಂದಾಗ ಅದನ್ನ ಗಿಡದ ಕೆಳಗಡೆ ಇಟ್ಟುಬಿಡಿ. ಪ್ರತಿ ಬಾರಿ ಹೀಗೆ ಮಾಡೋದ್ರಿಂದ ನಿಮ್ಮ ಮನಸ್ಸಲ್ಲಿ ಯಾವುದೇ ರೀತಿಯ ಆತಂಕ ಆವರಿಸೋದಿಲ್ಲ. ಈ ಉಪಾಯ ಮಾಡೋದ್ರ ಜೊತೆಗೆ ಸಾಧ್ಯವಾದಲ್ಲಿ ಇದನ್ನು ಮಾಡ್ಬಿಡಿ. ಇದಕ್ಕೇನು ಹೆಚ್ಚು ಸಮಯ ಬೇಕಾಗಿಲ್ಲ. ನೀವೇನ್ ಮಾಡ್ಬೇಕು ಅಂತಂದ್ರೆ, ಸ್ವಲ್ಪ ಬೆಲ್ಲವನ್ನ ತಗೊಳ್ಳಿ. ಅದನ್ನ ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ಮನಸ್ಸಲ್ಲಿರುವಂತಹ ಇಚ್ಛೆ, ಕಷ್ಟ, ನೋವು ಇವೆಲ್ಲವುಗಳನ್ನ ಹೇಳ್ಕೊಳ್ಳಿ. ಕೊನೆಗೆ ಅದನ್ನ ಯಾವ್ದಾದ್ರೂ ಗಿಡದ ಕೆಳಗಡೆ ಇಟ್ಬಿಡಿ, ಇಲ್ಲ ಗೋವಿಗೆ ತಿನ್ನಿಸಿ. ಈ ಉಪಾಯ ಮಾಡೋದ್ರಿಂದ ಕಾಲರಾತ್ರಿ ದೇವಿಯ ಆಶೀರ್ವಾದದೊಂದಿಗೆ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಸದಾ ನೆಲೆಸಿರುತ್ತೆ.